ನಾನು ಚಿಕ್ಕೋಡಿ ತಾಲೂಕಿನ C I T U union anganwadi ಅಧ್ಯಕ್ಷರಾದ ಗುರುವ ಮಡಿವಾಳ. ಇವತ್ತಿನ ದಿವಸ ನಮ್ಮ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರ ನಿವೃತ್ತಿ ನಿವೃತ್ತಿ ಆದವರಿಗೆ ಈ ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ಮನವಿ ಆ, ಕೊ- ಕೊಡಲು ನಮ್ಮ ರಾಜ್ಯ ಕಮಿಟಿಯಿಂದ ತಿಳಿಸಿದ್ದಕ್ಕಾಗಿ ಇವತ್ತಿನ ದಿವಸ ನಿವೃತ್ತಿ ಅಂದ್ರೆ ಈಗ ಇಪ್ಪತ್ತ ಎರಡು ಸಾವಿರದ ಇಪ್ಪತ್ತ್ಮೂರು ಸರ್ಕಾರ ಏಪ್ರಿಲ್ ನಿವೃತ್ತಿ ಆದವರಿಗೆ ಗ್ರ್ಯಾಚ್ಯುಟಿ ಅಂತ ಮಂಜೂರು ಮಾಡೈತಿ. ನಮ್ಮ ಯೂನಿಯನ್ದ ಹೋರಾಟ, ನಮ್ಮ ಯೂನಿಯನ್ದ ಬೇಡಿಕೆ ಎರಡು ಸಾವಿರದ ಹನ್ನೊಂದರಿಂದ ಕೊಡ್ಬೇಕಂತ ನಮ್ಮದ ಬೇಡಿಕೆ ಇದೆ. ಅದರ ಸಲುವಾಗಿ ಸುಪ್ರೀಂ ಕೋರ್ಟ್ ಆದೇಶ ಮಾಡೈತಿ, ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕರಿಗೆ ಗ್ರ್ಯಾಚ್ಯುಟಿ ಕೊಡಬೇಕು ಮತ್ತು ಎರಡು ಸಾವಿರದ ಹನ್ನೊಂದರಿಂದ ಮಂಜೂರು ಆಗ್ಬೇಕಂತ ಇವತ್ತಿನ ದಿವಸ ನಾನು ಈ ಚಿಕ್ಕೋಡಿ ತಾಲೂಕಿನಲ್ಲಿ ನಮ್ಮ ಸಿ ಇ ಪಿ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟು ಇವತ್ತಿನ ದಿವಸ ಎಲ್ಲ ಆ, ನಮ್ಮ ಬೇಡಿಕೆಗಳು ಈಡೇರಲಿ ಅಂತೇಳಿ ಆ, ನಾವು ಮನವಿ ಕೊಟ್ಟು ಸಿ ಸಿ I T ಯುನ ಅಧ್ಯಕ್ಷರಾದ ಗುರವ್ವ ಮಡಿವಾಳ. ಸಾಕು. ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕರು, ಎಲ್ಲ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕರು ನಮ್ಮ ಚಿಕ್ಕೋಡಿ ತಾಲೂಕಿನಿಂದ. ಆದರೆ ಕೆಲಸದಲ್ಲಿ ಇದ್ದವರಂತೂ ಇಲ್ಲ, ನಿವೃತ್ತಿ ಆದವರಿಗೆ ಉಪಸ್ಥಿತರಿದ್ದರು.
ಇದ್ರು.
ಮತ್ತು ನಿವೃತ್ತಿ ಆದವ್ರಿಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ದಿಂದ ಮುಂಜೂರಾಗೈತಿ. ಆದ್ರೆ ನಮ್ಮದು ಬೇಡಿಕೆ ಇನ್ನೊಂದು ಏನದ ರೀ, ಎರಡು ಸಾವಿರದ ಹನ್ನೊಂದರಿಂದ ಇಲ್ಲಿವರೆಗೆ ನಿವೃತ್ತಿ ಆದವ್ರಿಗೆ ಗ್ರಾಚ್ಯುಟಿ ಮಂಜೂರು ಮಾಡ್ಬೇಕಂತ ಹೋರಾಟವೂ ಇದೆ. ಮುಂದೆ ನಮ್ಗೆ ಸುಪ್ರೀಂ ಕೋರ್ಟ್ ಆದೇಶನೂ ಮಾಡೈತಿ. ನಮ್ಗೆ ಈ ಸರ್ಕಾರವು ನಮ್ಗೆ ಎಲ್ಲ ನಮ್ಮ ಅಂಗನವಾಡಿ ಕಾರ್ಯಕರ್ತೆ ಸಹಾಯಕರ ನಿವೃತ್ತಿ ಆದವರಿಗೆ ಗ್ರ್ಯಾಚ್ಯುಟಿ ಮಂಜೂರು ಮಾಡ್ಬೇಕಂತ ನಾವು ಇವತ್ತಿನ ದಿವಸ ಸಿ ಡಿ ಪಿ ಅವರಿಗೆ ಮನವಿ ಮುಖಾಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮುಖಾಂತರ ಕಳಿಸಲಾಗಿದೆ.